ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಓಶೋರವರು ಆಹಾರ ಎಂಬ ವಿಷಯದ ಕುರಿತಾಗಿ ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಅತಿಯಾಗಿ ತಿನ್ನುವ ಚಾಪಲ್ಯವುಳ್ಳವನು. ನನಗೆ ಸಹಾಯವಾಗುವಂತೆ ಯಾವುದಾದರೂ ಸಲಹೆಗಳಿವೆಯೇ? ಹಸಿವಾದಾಗ ಯಾವುದೇ ಅವಸರವಿಲ್ಲದೆ ಸ್ವಲ್ಪ ಹೊತ್ತು ಧ್ಯಾನವನ್ನೇಕೆ ಮಾಡಬಾರದು? ಹಸಿವಾದಾಗ ಸ್ವಲ್ಪ ಹೊತ್ತು ಕಣ್ಣುಗಳನ್ನು ಮುಚ್ಚಿ ಹಸಿವಿನ ಮೇಲೆ ಧ್ಯಾನ ಮಾಡಿ. ದೇಹ ಅದನ್ನು ಹೇಗೆ ಅನುಭವಿಸುತ್ತಿದೆ ಎಂಬುದನ್ನು ಗಮನಿಸಿ. ನಿಮಗೆ ದೇಹದೊಂದಿಗಿನ ಸಂಬಂಧ ಕಡಿದು ಹೋಗಿದೆ. ನಿಮ್ಮ ಹಸಿವೆ ಬಹುತೇಕ ಮಾನಸಿಕವೇ ಹೊರತು ದೈಹಿಕವಲ್ಲ. ಪ್ರತಿದಿನ 1 ಗಂಟೆಗೆ ಸರಿಯಾಗಿ ಊಟ ಮಾಡುತ್ತೀರಿ. ಗಡಿಯಾರದ ಕಡೆ ನೋಡುತ್ತೀರಿ. 1 ಗಂಟೆಯಾಯಿತು ಎಂದು ನಿಮ್ಮ ಗಮನಕ್ಕೆ ಬಂದೊಡನೆ ಹಸಿವಾಗುತ್ತದೆ. ಆ ಗಡಿಯಾರ ಸರಿಯಿಲ್ಲದೆಯೂ ಇರಬಹುದು. ಆಗ ಯಾರಾದರೂ ಆ ಗಡಿಯಾರ ಸರಿಯಿಲ್ಲ, ಅದು ಮಧ್ಯರಾತ್ರಿಯಲ್ಲೇ ನಿಂತು ಹೋಗಿದೆ, ಈಗಿನ್ನೂ ಸಮಯ 11 ಗಂಟೆ ಎಂದರೆ ಸಾಕು, ಹಸಿವು ಮಾಯವಾಗಿ ಬಿಡುತ್ತದೆ. ಇದೊಂದು ಬಗೆಯ ಸುಳ್ಳು ಹಸಿವೆ. ಇಂತಹ ಹಸಿವೆ ಕೇವಲ ಅಭ್ಯಾಸ ಬಲದಿಂದ ಬಂದಿರುವುದು. ಇಂತಹ ಹಸಿವೆಯನ್ನು ಉಂಟು ಮಾಡಿರುವುದು ಮನಸ್ಸೇ ಹೊರತು ದೇಹವಲ್ಲ. ಮನಸ್ಸು ಹೇಳುತ್ತದೆ, ಈಗ 1 ಗಂಟೆಯಾಯಿತು, ನಿನಗೆ ಹಸಿವಾಗುತ್ತಿದೆ ಎಂದು. ಆಗ ನಿಮಗೆ ಹಸಿವಾಗಲೇಬೇಕು. ನಿಮಗೆ ಯಾವಾಗಲೂ 1 ಗಂಟೆಗೆ ಸಾಮಾನ್ಯವಾಗಿ ಹಸಿವೆಯಾಗುವುದು. ಆದ್ದರಿಂದಾಗಿಯೇ ಈಗಲೂ 1 ಗಂಟೆಗೆ ಸರಿಯಾಗಿ ಹಸಿವೆಯಾಗಿದೆ. ನಿಮ್ಮ ಹಸಿವೆ 99% ಭಾಗ ಹೀಗೆ ಅಭ್ಯಾಸ ಬಲದಿಂದ ಬಂದಿರುವುದು. ನಿಜವಾದ ಹಸಿವಿನ ಅರಿವಾಗಲು ಕೆಲವು ದಿನಗಳವರೆಗೆ ಉಪವಾಸ ಮಾಡಿರಿ. ನಿಮಗೆ ಖಂಡಿತ ಆಶ್ಚರ್ಯವಾಗುವಂತಹ ಸಂಗತಿಗಳು ಕಾದಿರುತ್ತವೆ. ಮೊದಲ 3-4 ದಿನಗಳು ಆಹಾರ ಪ್ರಮಾಣದಲ್ಲಿ ಅಪಾರ ಪ್ರಮಾಣದಲ್ಲಿ ಹಸಿವೆಯಾಗುತ್ತದೆ. 4 ಅಥವಾ 5ನೆಯ ದಿನ ನಿಮಗೆ ಅಂತಹ ಹಸಿವೆ ಆಗುವುದಿಲ್ಲ. ಖಂಡಿತವಾಗಿ ಇದು ತರ್ಕಬದ್ಧವಲ್ಲ. ಆಹಾರವಿಲ್ಲದೆ ಹಸಿದುಕೊಂಡಿರುವ ದಿನಗಳು ಹೆಚ್ಚುತ್ತಾ ಹೋದಂತೆಲ್ಲ ನಿಮ್ಮ ಹಸಿವೆ ಇನ್ನೂ ತೀವ್ರವಾಗಬೇಕು. 3ನೇ ದಿನದ ನಂತರ ನಿಮ್ಮ ಹಸಿವೆ ಕಡಿಮೆಯಾಗುತ್ತಾ ಹೋಗುತ್ತದೆ. 7ನೆಯ ದಿನದ ನಂತರ ನಿಮಗೆ ಹಸಿವೆ ಎಂದರೆ ಏನೆಂಬುದೇ ಬಹುತೇಕ ಮರೆತೇ ಹೋಗಿರುತ್ತದೆ. 11 ದಿನಗಳು ಕಳೆದ ಮೇಲೆ ಬಹುತೇಕ ಹಸಿವು ಎಂಬುದು ಪೂರ್ತಿಯಾಗಿ ಮರೆತು ಹೋಗುತ್ತದೆ. ಆದರೆ ದೇಹ ಮಾತ್ರ ಎಲ್ಲ ವಿಧದಿಂದಲೂ ಸುಸ್ಥಿತಿಯಲ್ಲಿರುತ್ತದೆ. ಏಕೆ ಹೀಗೆ?
ನೀವು ಉಪವಾಸಗಳನ್ನು ಹೀಗೆ ಮುಂದುವರಿಸುತ್ತಾ ಹೋದರೆ ಉಪವಾಸದಲ್ಲಿ ಸಾಧನೆ ಮಾಡಿರುವವರ ಪ್ರಕಾರ 21ನೆಯ ದಿನ ನಿಮಗೆ ನಿಜವಾದ ಹಸಿವೆಯಾಗುತ್ತದೆ. ಅಂದರೆ ಮೊದಲ 3 ದಿನಗಳು ನಿಮ್ಮ ಮನಸ್ಸು ನಿಮಗೆ ಹಸಿವಾಗುತ್ತಿದೆ, ಆಹಾರ ತೆಗೆದುಕೊಂಡಿಲ್ಲ ಎಂದು ಹೇಳುತ್ತಲೇ ಇತ್ತು. ಆದರೆ ಅದು ನಿಜವಾದ ಹಸಿವೆಯಾಗಿರಲಿಲ್ಲ. 3 ದಿನಗಳಲ್ಲಿ ಹೇಳಿ ಹೇಳಿ ಮನಸ್ಸಿಗೆ ಸಾಕಾಗಿ ಹೋಯಿತು. ನೀವು ಏನೂ ಕೇಳುತ್ತಿಲ್ಲ, ಪಟ್ಟು ಹಿಡಿದು ಕುಳಿತಿದ್ದೀರಿ. 4ನೆಯ ದಿನದಿಂದ ಮನಸ್ಸು ಹೇಳುವುದನ್ನು ನಿಲ್ಲಿಸಿತು. ಆಗ ನಿಮ್ಮ ದೇಹಕ್ಕೆ ಹಸಿವಿನ ಅನುಭವವಾಗುವುದೇ ನಿಂತು ಹೋಯಿತು. ಮುಂದಿನ 3 ದಿನಗಳವರೆಗೆ ನಿಮಗೆ ಹಸಿವಿನ ಅನುಭವವೇ ಆಗಲಿಲ್ಲ. ಏಕೆಂದರೆ ದೇಹದಲ್ಲಿ ಅಷ್ಟರ ಮಟ್ಟಿಗೆ ಕೂಡಿಟ್ಟ ಕೊಬ್ಬಿನ ಅಂಶ ಇದೆ. ಆ ಕೊಬ್ಬೇ ಕರಗಿ ದೇಹಕ್ಕೆ ಚೈತನ್ಯವನ್ನು ಒದಗಿಸಿದೆ. 3 ವಾರಗಳ ನಂತರ ನಿಮಗೆ ನಿಜವಾದ ಹಸಿವಿನ ಅನುಭವ ಆಗಿದೆ. ಇದು ಸಹ ಎಲ್ಲ ರೀತಿಯಿಂದಲೂ ಸಹಜವಾಗಿರುವ ದೇಹಕ್ಕೆ ಮಾತ್ರ. ನಿಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಅತಿಯಾಗಿದ್ದರೆ 3 ವಾರಗಳ ನಂತರವೂ ನಿಮಗೆ ಹಸಿವಿನ ಅನುಭವವೇ ಆಗದೇ ಇರಬಹುದು. ಕೆಲವೊಮ್ಮೆ ಮುಂದಿನ 3 ತಿಂಗಳು ಅಂದರೆ 9 ದಿನಗಳವರೆಗೂ ನಿಮ್ಮ ದೇಹದಲ್ಲಿ ಈಗಾಗಲೇ ಶೇಖರವಾಗಿರುವ ಕೊಬ್ಬಿನಿಂದಲೇ ಬದುಕಲು ಸಾಧ್ಯವಾಗಬಹುದು. ಯಾವಾಗ ದೇಹದಲ್ಲಿ ಶೇಖರವಾಗಿರುವ ಕೊಬ್ಬು ಪೂರ್ತಿಯಾಗಿ ಕರಗುವುದು, ಆಗ ಮೊದಲ ಬಾರಿಗೆ ನಿಮಗೆ ನಿಜವಾದ ಹಸಿವಿನ ಅನುಭವವಾಗುವುದು. ಆದರೆ ಇದನ್ನು ಸಾಧಿಸುವುದು ತುಂಬಾ ಕಷ್ಟ. ಬಾಯಾರಿಕೆಯ ವಿಷಯದಲ್ಲಿ ಬೇಕಾದರೆ ಈ ಸಾಧನೆಯನ್ನು ಮಾಡಬಹುದು. ಅದು ಇನ್ನೂ ಸುಲಭ. ಒಂದು ದಿನವಿಡೀ ನೀರು ಕುಡಿಯಲೇಬೇಡಿ, ಕಾದು ನೋಡಿ. ಅಭ್ಯಾಸದ ಬಲದಿಂದ ನೀರು ಕುಡಿಯಬೇಡಿ. ನಿಜವಾದ ಬಾಯಾರಿಕೆಯನ್ನು ಅರಿಯುವ ಸಲುವಾಗಿಯಾದರೂ ಕಾದು ನೋಡಿ. ಮರುಭೂಮಿಯಲ್ಲಿದ್ದವನಿಗೆ ಗೊತ್ತು ನಿಜವಾದ ಬಾಯಾರಿಕೆ ಎಂದರೆ ಏನು ಎಂದು. ನಿಮಗೆ ಗೊತ್ತಿರುವುದೆಲ್ಲ ನಿಮ್ಮ ನಾಲಿಗೆಯ ಸಂದೇಶದಿಂದ. ನಿಮ್ಮ ನಾಲಿಗೆ ನಿಮ್ಮನ್ನು ಹಲವು ರೀತಿಯಲ್ಲಿ ವಂಚಿಸುತ್ತಿದೆ. ಅದು ಹಲವು ವರ್ಷಗಳಿಂದ ಮನಸ್ಸಿನ ಸೇವೆಯಲ್ಲಿ ನಿರತವಾಗಿ ದೇಹವನ್ನೇ ಸಂಪೂರ್ಣವಾಗಿ ಮರೆತು ಬಿಟ್ಟಿದೆ. ಅದೀಗ ಮನಸ್ಸಿನ ಗುಲಾಮನಾಗಿರುವುದರಿಂದ ನಿಮ್ಮನ್ನು ವಂಚಿಸಬಹುದು. ಅದು ಹೇಳುತ್ತಲೇ ಇರುತ್ತದೆ, ತಿನ್ನುತ್ತಲೇ ಇರು, ಇದು ಬಹಳ ರುಚಿಯಾಗಿದೆ ಎಂದು. ಅದೀಗ ದೇಹವನ್ನು ಪೋಷಿಸುತ್ತಿಲ್ಲ. ಇಲ್ಲವಾಗಿದ್ದಲ್ಲಿ ಅದು ಹೇಳುತ್ತಿತ್ತು, ನಿಲ್ಲಿಸು, ನೀನು ತಿನ್ನುತ್ತಿರುವುದೆಲ್ಲ ನಿರುಪಯುಕ್ತವಾದುದು, ಅದನ್ನು ತಿನ್ನಬೇಡ ಎಂದು.
ಎಮ್ಮೆ ಹಸುಗಳ ನಾಲಿಗೆ ಕೂಡ ನಿಮಗಿಂತ ಹೆಚ್ಚು ದೇಹ ಕೇಂದ್ರಿತವಾಗಿದೆ. ಎಮ್ಮೆಯನ್ನು ನೀವು ಯಾವ ಹುಲ್ಲನ್ನು ಬೇಕಾದರೂ ತಿನ್ನುವಂತೆ ಮಾಡುವುದು ಸಾಧ್ಯವಿಲ್ಲ. ನಿಮ್ಮ ನಾಯಿಗೆ ಕಾಯಿಲೆಯಾದಾಗ ಅದಕ್ಕೆ ಆಹಾರ ತಿನ್ನುವಂತೆ ಬಲವಂತ ಮಾಡುವುದು ಸಾಧ್ಯವಿಲ್ಲ. ಅದು ತಕ್ಷಣ ಹೊರಗೆ ಹೋಗಿ ಸ್ವಲ್ಪ ಹುಲ್ಲು ತಿಂದು ಹೊಟ್ಟೆಯಲ್ಲಿ ಇರುವುದನ್ನೆಲ್ಲ ವಾಂತಿ ಮಾಡಿ ಹೊರಹಾಕುತ್ತದೆ. ಅದು ತನ್ನ ದೇಹದ ಜೊತೆ ಅತ್ಯಂತ ಹೆಚ್ಚಿನ ಸಂಬಂಧ ಹೊಂದಿದೆ. ಮೊದಲು ನೀವು ದೇಹದ ಈ ಕ್ರಿಯೆಯ ಬಗ್ಗೆ ಹೆಚ್ಚಿನ ಅರಿವನ್ನು ಬೆಳೆಸಿಕೊಳ್ಳಬೇಕು. ದೇಹವನ್ನು ಪುನಃ ಸ್ವಸ್ಥ ಸ್ಥಿತಿಗೆ ತಂದು ಅದರ ಪುನರುಜ್ಜೀವನ ಮಾಡಬೇಕಾದ ಅವಶ್ಯಕತೆಯಿದೆ. ನೀವೀಗ ಮೃತ ದೇಹವನ್ನು ಹೊತ್ತು ತಿರುಗುತ್ತಿರುವಿರಿ. ನೀವು ನಿಧಾನವಾಗಿ ನಿಮ್ಮ ದೇಹವನ್ನು ಅನುಭವಿಸುತ್ತಾ ದಿನಗಳೆದಂತೆ ಅದರ ಬಯಕೆಗಳು, ಅದರ ಬಾಯಾರಿಕೆ, ಅದರ ಹಸಿವು ಎಲ್ಲವೂ ನಿಮ್ಮ ಹೃದಯದ ಅನುಭವಕ್ಕೆ ಬರುವುದು. ಆಗ ನಿಮ್ಮ ಹೃದಯದ ಬಡಿತವು ಕೇವಲ ಯಾಂತ್ರೀಕೃತವಾಗಿರುವುದಿಲ್ಲ. ಬದಲಿಗೆ ಅದು ನಿಮ್ಮ ಜೀವದ ತುಡಿತವಾಗಿ ನಿಮ್ಮ ಬದುಕಿನ ನಾಡಿ ಮಿಡಿತವಾಗುವುದು. ಈ ನಾಡಿ ಮಿಡಿತ ನಿಮಗೆ ತೃಪ್ತಿ ಮತ್ತು ಆನಂದವನ್ನು ಕೊಡುವುದು. ಜೈ ಓಶೋ, ಜೈ ಜೈ ಓಶೋ. ನಾವು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಓಶೋರವರ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.